ತುಮಕೂರು ಜಿಲ್ಲೆಯ ರೈತರಿಗೆ ಅನ್ಯಾಯ ಮಾಡುತ್ತಿರುವ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪರಮೇಶ್ವರ್ ಅವರಿಗೆ ತುಮಕೂರು ಜಿಲ್ಲೆಯ ರೈತರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ರೈತ
ರೈತರಲ್ವಾ, ಅವರು ಕನ್ನಡಿಗರಲ್ವಾ? ನೀವು ಎಕ್ಸ್‌ಪ್ರೆಸ್ ಕೆನಾಲ್ ಅಲ್ಲಿ ತುಮಕೂರಿನಿಂದ ಬೆಂಗಳೂರಿಗೆ ನೀವು ಕನಕಪುರಕ್ಕೆ ತಗೊಂಡು ಹೋಗ್ಬಿಟ್ರೆ ನೀರು, ಮಧ್ಯೆ ರೈತರು ಏನ್ ಮಾಡ್ಬೇಕು? ನಮ್ಮ ವಿರೋಧ ನೀರ್ ತಗೊಂಡು ಹೋಗೋದಕ್ಕಲ್ಲ, ನೀರ್ ತಗೊಂಡು ಹೋಗ್ಲಿ, ಅದನ್ನ ಚಾನಲ್ ಮೂಲಕ ತಗೊಂಡು ಹೋಗ್ಲಿ. ದಾರಿಯಲ್ಲಿರೋ ಎಲ್ಲ ರೈತರಿಗೂ ಆ ನೀರು ಸಿಗಂಗಾಗ್ಬೇಕು. ಈ ನೀರು ಒಬ್ಬರ ಹಕ್ಕಲ್ಲ, ಇಡೀ ಕರ್ನಾಟಕದ ಕನ್ನಡಿಗರ ಹಕ್ಕು. ಅದನ್ನು ಬಿಟ್ಟು ಬರೀ ಕನಕಪುರಕ್ಕೆ ಮಾತ್ರ ನೀರು ತಗೊಂಡು ಹೋಗ್ತೀನಿ ಅಂತ ಕೆಲವು ದುಷ್ಟ ರಾಜಕಾರಣಿಗಳ ಆ ಇಚ್ಛಾಶಕ್ತಿಗೆ ನಮ್ಮ ಧಿಕ್ಕಾರ ಇದೆ. ಇದರಿಂದ ಆ ಒಂದು ಏನು ಎಕ್ಸ್‌ಪ್ರೆಸ್ ಕೆನಾಲ್ ಇದೆ, ಅದನ್ನು ಬಿಟ್ಟು ಇಲ್ಲಿಂದ ಒಂದು ಮಾಮೂಲಿ ಅಂತ ಚಾನಲ್ ತಗೊಂಡೋಗಿ ಕೋಟ್ಯಾಂತರ ದನಕರುಗಳಿಗೆ ನೀರು ಮತ್ತೆ ಕುಡಿಯೋ ನೀರಿಗೆ ಅವಕಾಶ ಮಾಡಿಕೊಡ್ಬೇಕು. ಈ ಕೆಟ್ಟ ಸರ್ಕಾರ ತಗೊಂಡಿರುವ ಕೆಟ್ಟ ನಿರ್ಧಾರವನ್ನ ಬದಿಗಿಟ್ಟು ಜನೋಪಯೋಗಿ ಕೆಲಸಗಳನ್ನ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ.
ಸ್ವತಂತ್ರವಾಗಿರ್ತಕ್ಕಂಥ ಹಕ್ಕಲ್ಲ, ಎಲ್ಲರಿಗೂ ಸಿಗಬೇಕಾಗಿರ್ತಕ್ಕಂಥ ಹಕ್ಕು. ಯಾಕೆ ಅಂತಂದ್ರೆ ತುಮಕೂರು ಇವತ್ತು ಅಭಿವೃದ್ಧಿ ಕಾಣ್ತಾ ಇರ್ತಕ್ಕಂಥ ನಗರ, ಜೊತೆಗೆ ತುಮಕೂರು ಇವತ್ತು ರೈತರನ್ನ ಒಳಗೊಂಡಿರ್ತಕ್ಕಂಥ ನಗರ ಅಂದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಇವತ್ತು ಬೆಂಗಳೂರಿಗೆ ಕಾವೇರಿ ನೀರು ಹೋಗ್ತಾ ಇದೆ, ಬೆಂಗಳೂರಲ್ಲಿರ್ತಕ್ಕಂಥ ಜನ ಯಾರು ಬಂದು ಇಲ್ಲಿ ರೈತರ ಕೆಲಸ ಮಾಡ್ತಾ ಇಲ್ಲ. ಅದೇ ನಮ್ಮ ತುಮಕೂರು ಜಿಲ್ಲೆಯಲ್ಲಿ 99 ಭಾಗ ರೈತರಿಂದಲೇ ಬದುಕು ನಡೀತಾ ಇರೋದು ಇವತ್ತು. ಅದನ್ನ ಮನಗಂಡು ಯಾವುದೇ ಸರ್ಕಾರ ಆಗಿರ್ಲಿ, DKಶಿ ಅವರಾಗಿರ್ಬೋದು, ನಮ್ಮ ಸಿದ್ದರಾಮಣ್ಣವರಾಗಿರ್ಬೋದು, ಯಾರಾದ್ರೂ ಆಗಿರ್ಬೋದು, ಜನರ ಒಳಿತಿಗಾಗಿ ಕೆಲಸ ಮಾಡ್ತಕ್ಕಂಥ ನಾಯಕರುಗಳು ಇದನ್ನ ಮನಗಂಡು ಯಾವ ನಿಟ್ಟಿನಲ್ಲಿ ನೀರನ್ನು ಹರಿಸ್ಬೇಕಾ ಬಿಡ್ಬೇಕಾ ಅನ್ನೋದನ್ನ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ಬೇಕೇ ಹೊರತು ಕೇವಲ ಸರ್ಕಾರದ ವತಿಯಿಂದ ಸರ್ಕಾರದಿಂದ ಸರ್ಕಾರಕ್ಕೆ ಮಾಡ್ತಕ್ಕಂಥದ್ದಲ್ಲ. ಜನೋಪಯೋಗಿ ಕಾರ್ಯಕ್ರಮಗಳನ್ನ ಯಾರು ಮಾಡ್ತಾರೆ ಅದಕ್ಕೆ ನಮ್ಮ ವಕೀಲರ ಸಂಘ ಯಾವತ್ತೂ ಪರವಾಗಿ ನಿಲ್ಲುತ್ತೆ ಹೊರತು ವಿರೋಧವಾಗಿ ನಿಲ್ಲಲ್ಲ. ಇದನ್ನ ಮನಗಂಡು ನಮ್ಮ ಜನನಾಯಕರುಗಳೇ ಆಗಿರ್ಲಿ, ನಮ್ಮ ಲೋಕಲ್ MP MLAಗಳೇ ಆಗಿರ್ಲಿ, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಎಷ್ಟು ಜನ ವ್ಯವಸಾಯವನ್ನು ನಂಬಿಕೊಂಡು ಜೀವನ ಮಾಡ್ತಾ ಇದ್ದಾರೆ ಅದನ್ನ ತಿಳ್ಕೋಬೇಕೇ ಹೊರತು ಕೇವಲ ಅವರು ಬೇಳೆ ಬೇಯಿಸ್ಕೊಳ್ಳೋಕೋಸ್ಕರ, ರಾಜಕೀಯದ ಪಕ್ಷದಲ್ಲಿ ಬೇಳೆ ಬೇಯಿಸ್ಕೊಳ್ಳೋಕೋಸ್ಕರ ಅವ್ರು ಮಾಡ್ತಾ ಇರ್ತಕ್ಕಂಥ ನಿರ್ಧಾರಗಳನ್ನ ನಾವು ಇವತ್ತು ಧಿಕ್ಕಾರ ಮಾಡ್ತೀವಿ.
ಇಲ್ಲಿನ ಅಂತ ನೀರ್ನ ನೀವು ರಾಮನಗರ ತಗೊಂಡೋಗ್ತೀರಿ ಅಂದ್ರೆ ನಾವ್ ಯಾರೇ ಆಗಿರ್ಲಿ ನಾವು ವಿರೋಧಿಸ್ತೀವಿ ಅನ್ನೋದಕ್ಕೆ ನಮ್ಮ ವಕೀಲರ ಸಂಘ ಬದ್ಧವಾಗಿರ್ತದೆ. ಹಾಗೆ ರೈತರ ಪರವಾಗಿರುತ್ತೆ ಅನ್ನೋದಕ್ಕೆ ನಮ್ಮ ತುಮಕೂರು ಜಿಲ್ಲಾ ವಕೀಲರ ಸಂಘ ಮುಂದೆ ನಿಲ್ಲುತ್ತೆ ಅನ್ನೋ ಹೇಳ್ತಾ ನಮ್ಮ
ಈಗ ನಮ್ಮ ರೈತರುಗಳಿಗೆ ಗೊತ್ತಾಗ್ತಾ ಇಲ್ಲ. ಎಷ್ಟೋ ಜನ ಮುಷ್ಕರಕ್ಕೂ ಸಹ ಬರಲ್ಲ, ಇದ್ರ ಪರಿಣಾಮನೂ ಏನು ಅನ್ನೋದು ಇನ್ನೂ ಗೊತ್ತಿಲ್ಲ. ಯಾಕೆಂದ್ರೆ 1000 ಅಡಿ ಕೊರ್ಸಿದ್ರು ನೀರ್ ಸಿಗ್ತಾ ಇರ್ಲಿಲ್ಲ ಮುಂಚೆ.
ಈಗ ನೀರಿನ ಸಮಸ್ಯೆ ಇನ್ನೇನು ಬಗೆಹರಿತು ಅನ್ನುವಂತ ಸಂದರ್ಭದಲ್ಲಿ ಡಿ.ಕೆ. ಶಿವಕುಮಾರ್ ಅವರವರು ಉದ್ದೇಶಪೂರ್ವಕವಾಗಿ ತುಮಕೂರು ಜನತೆಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶದಿಂದಲೇ ನೀರನ್ನ ಕನಕಪುರಕ್ಕೆ ಹರಿಸ್ತಾ ಇದ್ದಾರೆ. ಯಾಕೆಂದ್ರೆ ಇದನ್ನ ನಾವು ಬಹಳ ಹೋರಾಟ ಮಾಡಿದ್ರೆ ನಾವು ಇದನ್ನ ಗೆಲ್ಬೇಕು. ಗೊತ್ತು, ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡಲಿಲ್ಲ ಅಂದ್ರೆ ಯಾವುದೂ ಸಹ ನಮ್ಗೆ ನ್ಯಾಯ ಸಿಗೋದಿಲ್ಲ. ನಾವು ಇದನ್ನ ಏನು ಆ ಕ್ಯಾನಲ್ ಮಾಡಿರೋದನ್ನ ನಿಲ್ಸೋವರೆಗೂ ಸಹ ನಾವು ಪ್ರತಿಭಟನೆನ ಮುಂದುವರಿಸಬೇಕು. ಹಾಗೆ ಏನು ನಮ್ಮ ಬಿಜೆಪಿಯಿಂದ ಆಯೋಜನೆ ಮಾಡಿರುವಂತಹ ಈ ನಾವು ಅನಿರ್ದಿಷ್ಟ ಮುಷ್ಕರಕ್ಕೆ ನಾವು ವಕೀಲರುಗಳು ಸದಾ ಯಾವಾಗಲೂ ಸಹ ತಮಗೆ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾ ಎರಡು ಮಾತು ಮಾಡ್ತೀನಿ.